ಗಣಪತಿಯ ಮೂವತ್ತೆರಡು ರೂಪಗಳು. ಗಣಪತಿಯನ್ನು ಒಟ್ಟು ಮೂವತ್ತೆರಡು ರೂಪಗಳಲ್ಲಿ ಕಾಣಬಹುದಾಗಿದೆ. ಇವುಗಳಲ್ಲಿ ಕೆಲವು ರೂಪಗಳು ಗಣಪತಿ ವಿವಿಧ ಸಂದರ್ಭಗಳಲ್ಲಿ ತಾಳಿರುವಂತಹ ಅವತಾರಗಳಾದರೆ, ಇನ್ನೂ ಕೆಲವು ರೂಪಗಳು ವಿವಿಧ ಕಾಲಗಳನ್ನು ಪ್ರತಿನಿಧಿಸುತ್ತೆ. ಪ್ರತಿಯೊಂದು ಗಣಪತಿಯ ರೂಪವು ವಿವಿಧ ಆಕಾರ, ವಸ್ತ್ರ, ಅಲಂಕಾರ, ಆಯುಧಗಳನ್ನು ಒಳಗೊಂಡಿರೋದನ್ನು ನಾವು ಕಾಣಬಹುದಾಗಿದೆ. ಮೊದಲನೇದಾಗಿ ಬಾಲಗಣಪತಿ. ಬಾಲಗಣಪತಿಯು ಮುದ್ದಾದ ಮಗುವಿನ ರೂಪದಲ್ಲಿರ್ತಾನೆ. ಕೈಯಲ್ಲಿ ಬಾಳೆಹಣ್ಣು, ಕಬ್ಬು, ಮೋದಕಗಳನ್ನು ಹಿಡಿದಿದ್ದು ಆಶೀರ್ವದಿಸುವ ಭಂಗಿಯಲ್ಲಿ ಬಾಲಗಣಪತಿಯನ್ನು ನಾವು ಕಾಣಬಹುದಾಗಿದೆ. ಎರಡನೇದಾಗಿ ತರುಣ ಗಣಪತಿ. ಹೆಸರೇ ಹೇಳುವಂತೆ ತಾರುಣ್ಯಪೂರ್ಣವಾದಂತಹ ರೂಪವನ್ನು ಈ ಗಣಪತಿ ಪ್ರತಿನಿಧಿಸುತ್ತೆ. ತರುಣ ಗಣಪತಿಯು ಕೈಯಲ್ಲಿ ಹಗ್ಗ, ಭತ್ತದ ಪೈರು, ದಂತ, ಮೋದಕ, ಬೇಲದ ಹಣ್ಣನ್ನು ಹಿಡ್ಕೊಂಡಿದ್ದು ಕೆಂಪಾದ ದೇಹದಿಂದ ಅಲಂಕೃತನಾಗಿರ್ತಾನೆ. ಮೂರನೇದಾಗಿ ಭಕ್ತಿ ಗಣಪತಿ. ಭಕ್ತಿ ಗಣಪತಿ ವಿರಾಜಮಾನವಾದ ಭಂಗಿಯಲ್ಲಿ ಕೂತ್ಕೊಂಡಿದ್ದು ಬಾಳೆಹಣ್ಣಿನ ಗೊನೆಯನ್ನು ಹಿಡ್ಕೊಂಡಿರ್ತಾನೆ ಒಂದು ಕೈಯಲ್ಲಿ, ಇನ್ನೊಂದು ಕೈಯಲ್ಲಿ ತೆಂಗಿನಕಾಯಿಯನ್ನು ಹಿಡಿದು ಕುಳಿತಿರ್ತಾನೆ. ನಾಲ್ಕನೇದಾಗಿ ವೀರಗಣಪತಿ. ಇದು ಹೆಸರೇ ಹೇಳ್ತಾ ಇದೆ ವೀರ ಅಂತ, ಅಂದರೆ ಇದು ವೀರತ್ವವನ್ನು ಸೂಚಿಸುತ್ತೆ. ಹದಿನಾರು ಕೈಗಳನ್ನು ಒಳಗೊಂಡ ಈ ಗಣಪತಿಯು ತನ್ನ ಕೈಯಲ್ಲಿ ವಿವಿಧ ರೀತಿಯ ಆಯುಧಗಳನ್ನು ಹಿಡಿದು ದುಷ್ಟ ಸಂಹಾರಕ್ಕೆ ಹೊರಟಿರೋ ಹಾಗೆ ಭಾಸವಾಗುತ್ತೆ. ಐದನೆಯದಾಗಿ ಶಕ್ತಿ ಗಣಪತಿ. ವಿರಾಜಮಾನನಾಗಿ ಕುಳಿತಿರುವಂತಹ ಈ ಸ್ವಾಮಿ ತನ್ನ ಒಂದು ಕೈಯಲ್ಲಿ ಹೂವಿನ ಮಾಲೆಯನ್ನು ಹಿಡಿದಿರುವ ಒಬ್ಬ ಪತ್ನಿಯನ್ನು ತೊಡೆಯ ಮೇಲೆ ಕುಳಿ ಕೂಳಿಸ್ಕೊಂಡಿರ್ತಕ್ಕಂಥ ರೂಪ ಇದಾಗಿದೆ. ಇದು ಸಹಬಾಳ್ವೆಯಿಂದ ಕೂಡಿದ ಕುಟುಂಬವನ್ನು ಸೂಚಿಸುತ್ತೆ. ಆರನೇದಾಗಿ ದ್ವಿಜ ಗಣಪತಿ. ದ್ವಿಜ ಎಂಬ ಹೆಸರೇ ಹೇಳೋ ಪ್ರಕಾರ ಎರಡು ಬಾರಿ ಜನ್ಮ ತಾಳಿದವನು ಅಂತ ಅರ್ಥ. ಗಣಪ ಒಮ್ಮೆ ಜನಿಸಿ ತನ್ನ ತಂದೆಯಾದ ಶಿವನಿಂದಲೇ ಕೊಲ್ಲಲ್ಪಟ್ಟು ಮತ್ತೆ ಶಿವನ ಆಶೀರ್ವಾದ ಮತ್ತು ಸಕಲ ದೇವತೆಗಳ ಆಶೀರ್ವಾದಗಳಿಂದ ಮರುಜನ್ಮ ಪಡೆದವನು. ಈ ಅವತಾರದಲ್ಲಿ ಸ್ವಾಮಿ ನಾಲ್ಕು ತಲೆಗಳನ್ನು ಒಳಗೊಂಡಿರ್ತಾನೆ. ಏಳನೇದಾಗಿ ಸಿದ್ಧಿ ಗಣಪತಿ. ಸಿದ್ಧಿ ಎನ್ನುವ ಹೆಸರು ಸೂಚಿಸೋ ಹಾಗೆ ಇದು ಸಂಪತ್ತು ಮತ್ತು ಯಶಸ್ಸನ್ನು ಪಡೆಯೋದಕ್ಕಾಗಿ ಆರಾಧಿಸಲಾಗುತ್ತದೆ. ಗಣಪ ಈ ರೂಪದಲ್ಲಿ ಹಳದಿ ಬಣ್ಣವನ್ನು ಹೊಂದಿದ್ದು ಒಂದು ಕೈಯಲ್ಲಿ ಕಬ್ಬು, ಮತ್ತೊಂದು ಕೈಯಲ್ಲಿ ಪರಶು ಹಿಡಿದಿರ್ತಾರೆ. ಎಂಟನೇದಾಗಿ ಉಚ್ಚಿಷ್ಟ ಗಣಪತಿ. ಈ ರೂಪದಲ್ಲಿ ಗಣಪತಿ ತೊಡೆಯ ಮೇಲೆ ಒಬ್ಬ ಪತ್ನಿಯನ್ನು ಕುಳ್ಳಿರಿಸಿಕೊಂಡು ತನ್ನ ಆರು ಕೈಗಳಲ್ಲಿ ಕಬ್ಬು, ಜಪಮಾಲೆ, ನೀಲಿ ಕಮಲ, ಭತ್ತದ ತೆನೆ, ದಾಳಿಂಬೆ ಹಣ್ಣನ್ನು ಹಿಡಿದು ಕೂತಿರ್ತಾನೆ.
ಒಂಬತ್ತನೇದಾಗಿ ವಿಘ್ನ ಗಣಪತಿ. ಕೈಗಳಲ್ಲಿ ಶಂಖ, ಚಕ್ರ, ದಂತ, ಬಾಣಬಿಲ್ಲುಗಳು, ಕಬ್ಬು, ಹೂವು, ಪರಶು, ಚಕ್ರವನ್ನು ಹಿಡಿದಿರ್ತಕ್ಕಂಥ ಸ್ವಾಮಿ ಸರ್ವಾಭರಣ ಭೂಷಿತನಾಗಿ ಚಿನ್ನದ ಕಾಂತಿಯಿಂದ ಕಂಗೊಳಿಸ್ತಾ ಸಕಲ ವಿಘ್ನ ವಿನಾಶಕನಾಗಿ ಕುಳಿತಿರ್ತಾರೆ. ಹತ್ತನೇದಾಗಿ ಕ್ಷಿಪ್ರ ಗಣಪತಿ. ಕೈಯಲ್ಲಿ ಕಳಸ, ಹಗ್ಗ, ದಂತ, ಹೂವುಗಳನ್ನು ಹಿಡಿದು ಕಂಗೊಳಿಸ್ತಾ ಇರ್ತಕ್ಕಂಥ ರೂಪವೇ ಕ್ಷಿಪ್ರ ಗಣಪತಿ. ಈ ಹೆಸರೇ ಹೇಳುವಂತೆ ಭಕ್ತರ ಆಶೋತ್ತರಗಳನ್ನು ಕ್ಷಿಪ್ರಗತಿಯಲ್ಲಿ ಪೂರೈಸುವಂತಹ ಸ್ವಾಮಿ ಇವರು. ಹನ್ನೊಂದನೇದಾಗಿ ಹೇರಂಬ ಗಣಪತಿ. ತನ್ನದೇ ದಂತ, ಜಪಮಾಲೆ, ಪರಶು, ಮೋದಕ, ಹಗ್ಗಗಳನ್ನು ಹಿಡಿದು ಅಭಯ ಮುದ್ರೆಯೊಂದಿಗೆ ಐದು ಮುಖಗಳನ್ನು ಒಳಗೊಂಡು ಸಿಂಹದ ಮೇಲೆ ವಿರಾಜಮಾನವಾಗಿ ಕೂತಿರ್ತಕ್ಕಂಥ ಗಣಪತಿಯೇ ಹೇರಂಬ ಗಣಪತಿ. ಇನ್ನು ಲಕ್ಷ್ಮೀ ಗಣಪತಿ. ಹಗ್ಗ, ಮುತ್ತು ರತ್ನಗಳಿಂದ ಕೂಡಿದ ಕಳಸ, ಗಿಣಿ, ಹಣ್ಣು, ಕಲ್ಪಲತೆ, ವಿರಾಜಮಾನವಾದ ಖಡ್ಗವನ್ನು ಹಿಡಿದಿರ್ತಕ್ಕಂಥ ಸ್ವಾಮಿ ತನ್ನ ಇಬ್ಬರು ಪತ್ನಿಯರನ್ನು ತೊಡೆಯ ಮೇಲೆ ಕೂಡಿಸಿಕೊಂಡು ಅಭಯ ಮುದ್ರೆ, ವರದ ಮುದ್ರೆಯೊಂದಿಗೆ ಕುಳಿತಿರೋದನ್ನು ನಾವಿಲ್ಲಿ ನೋಡಬಹುದು. ಹದಿಮೂರನೇದಾಗಿ ಮಹಾಗಣಪತಿ. ನೀಲಿಕಮಲ, ಕಬ್ಬು, ಹಗ್ಗ, ಚಕ್ರ, ಶಂಖ, ಭತ್ತದ ತೆನೆ, ದಂತ, ಮುತ್ತುರತ್ನಗಳಿಂದ ಅಲಂಕೃತವಾದಂಥ ಕಳಶಗಳನ್ನು ಹಿಡಿದಿರ್ತಕ್ಕಂಥ ಸ್ವಾಮಿ ತನ್ನ ಪತ್ನಿಯನ್ನು ಕೂಡಿಸಿಕೊಂಡು ತಲೆಯಲ್ಲಿ ಚಂದ್ರನನ್ನು ಧರಿಸಿ ಕುಳಿತಿರುವಂತನ್ನು ಈ ರೂಪದಲ್ಲಿ ಕಾಣಬಹುದಾಗಿದೆ. ವಿಜಯ ಗಣಪತಿ. ಹೆಸರೇ ಸೂಚಿಸುವಂತೆ ಈ ಗಣಪತಿ ವಿಜಯ ಅಥವಾ ಯಶಸ್ಸನ್ನು ಸೂಚಿಸುತ್ತೆ. ಮೂಷಿಕವನ್ನು ವಾಹನವನ್ನಾಗಿ ಮಾಡಿಕೊಂಡು ಹಗ್ಗ, ಅಂಕುಶ, ಮಾವಿನ ಹಣ್ಣು, ದಂತವನ್ನು ಹಿಡಿದಿರ್ತಕ್ಕಂಥ ಸ್ವಾಮಿ ಇಲ್ಲಿ ನಾವು ನೋಡಬಹುದು. ಹದಿನೈದನೇದಾಗಿ ನೃತ್ಯ ಗಣಪತಿ. ವರದ ಮುದ್ರೆಯೊಂದಿಗೆ ಕೈಯಲ್ಲಿ ಹಗ್ಗ, ಪರಶುವನ್ನು ಹಿಡಿದು ಕಲ್ಪವೃಕ್ಷದ ಕೆಳಗೆ ನೃತ್ಯ ಮಾಡ್ತಾ ಇರುವಂತಹ ಭಂಗಿಯಲ್ಲಿ ಈ ಗಣಪತಿಯ ರೂಪವನ್ನು ನಾವು ನೋಡಬಹುದಾಗಿದೆ. ಇನ್ನು ಹದಿನಾರನೇದಾಗಿ ಊರ್ಧ್ವ ಗಣಪತಿ. ತನ್ನ ಪತ್ನಿಯನ್ನು ತೊಡೆಯ ಮೇಲೆ ಕೂಡಿಸ್ಕೊಂಡು ಕೂತಿರ್ತಕ್ಕಂಥ ಸ್ವಾಮಿ ಕೈಗಳಲ್ಲಿ ಕಬ್ಬು, ಬಿಲ್ಲು ಬಾಣಗಳನ್ನು ಹಿಡ್ಕೊಂಡು ಭತ್ತದ ತೆನೆ, ಕಮಲದ ಹೂವುಗಳನ್ನು ಹಿಡಿದು ವಿರಾಜಮಾನನಾಗಿರುವುದನ್ನು ಈ ರೂಪದಲ್ಲಿ ನಾವು ಕಾಣಬಹುದು. ಇನ್ನು ಹದಿನೇಳನೇದಾಗಿ ಏಕಾಕ್ಷರ ಗಣಪತಿ. ವರದ ಮುದ್ರೆಯನ್ನು ಧರಿಸಿ, ತಲೆಯಲ್ಲಿ ಚಂದ್ರನನ್ನು ಧರಿಸಿ, ಕೆಂಪು ಬಣ್ಣದ ವಸ್ತ್ರಗಳನ್ನು ಧರಿಸಿ ಕಮಲದ ಮೇಲೆ ವಿರಾಜಿಸುತ್ತಿರ್ತಕ್ಕಂಥ ಸ್ವಾಮಿ ಕೈಗಳಲ್ಲಿ ದಂತ, ಹಗ್ಗ, ಮೋದಕಗಳನ್ನು ಹಿಡಿದು ಕೂತಿರ್ತಾನೆ.
ಹದಿನೆಂಟನೇದಾಗಿ ವರದ ಗಣಪತಿ. ಮೂರನೇ ಕಣ್ಣನ್ನು ಹೊಂದಿರತಕ್ಕಂಥ ಈ ಸ್ವಾಮಿಯ ರೂಪದಲ್ಲಿ ಜ್ಞಾನವನ್ನು ಸೂಚಿಸ್ತಾ ಇದ್ದು ಹೆಸರೇ ಸೂಚಿಸುವಂತೆ ವರಗಳನ್ನು ದಯಪಾಲಿಸುವಂಥವನಾಗಿದ್ದಾನೆ. ಹತ್ತೊಂಬತ್ತನೇದಾಗಿ ತ್ರಯಾಕ್ಷರ ಗಣಪತಿ. ಬಲಗೈಯಲ್ಲಿ ದಂತ, ಎಡಗೈಯಲ್ಲಿ ಮಾವಿನ ಹಣ್ಣನ್ನು ಹಿಡಿದಿರ್ತಕ್ಕಂಥ ಈ ಗಣಪತಿ ಸೊಂಡಿಲಿನಲ್ಲಿ ತನಗೆ ತುಂಬ ಇಷ್ಟವಾದಂತಹ ಮೋದಕವನ್ನು ಹಿಡಿದಿದ್ದಾನೆ. ನಾಲ್ಕು ಕೈಗಳನ್ನು ಹೊಂದಿರುವಂಥ ಸ್ವಾಮಿ ಎರಡು ಕೈಗಳಲ್ಲಿ ಪಾಶಾಂಕುಶಗಳನ್ನು ಹಿಡಿದು ರಾರಾಜಿಸ್ತಾ ಇರ್ತಾರೆ. ಕ್ಷಿಪ್ರಪ್ರಸಾದ ಗಣಪತಿ. ಹೆಸರೇ ಸೂಚಿಸ್ತಾ ಇದೆ ಕ್ಷಿಪ್ರಪ್ರಸಾದ ಅಂತ. ಅಂದರೆ ಭಕ್ತರ ಅಭೀಷ್ಟಗಳನ್ನು, ಆಶೋತ್ತರಗಳನ್ನು ಅತ್ಯಂತ ವೇಗವಾಗಿ ಪೂರೈಸಿ ಪ್ರಸಾದವನ್ನು, ಅಭಯವನ್ನು, ಆಶೀರ್ವಾದವನ್ನು ನೀಡುವಂತಹ ಗಣಪತಿಯ ರೂಪ ಕ್ಷಿಪ್ರಪ್ರಸಾದ ಗಣಪತಿ. ಹರಿದ್ರ ಗಣಪತಿ. ಅರಿಶಿಣದ ಮೈಬಣ್ಣವನ್ನು ಹೊಂದಿದ್ದು ಮಗವನ್ನು ಹೊಂದಿರತಕ್ಕಂಥ ಈ ಸ್ವಾಮಿಯ ರೂಪವು ನಾಲ್ಕು ಕೈಗಳನ್ನು ಒಳಗೊಂಡಿರುತ್ತೆ. ಅಭಯವನ್ನು ದಯಪಾಲಿಸ್ತಾ ಇರತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದು. ಏಕದಂತ ಗಣಪತಿ. ಪರಶು ಮತ್ತು ಜಪಮಾಲೆಗಳನ್ನು ಹಿಡಿದು ಕಪ್ಪು ಬಣ್ಣದಿಂದ ಕಂಗೊಳಿಸ್ತಕ್ಕಂಥ ಗಣಪತಿಯು ಒಂದೇ ದಂತವನ್ನು ಹೊಂದಿರೋದನ್ನು ನಾವಿಲ್ಲಿ ಕಾಣಬಹುದು. ಸೃಷ್ಟಿ ಗಣಪತಿ. ಕೆಂಪು ಬಣ್ಣದ ದೇಹವನ್ನು ಹೊಂದಿದ್ದು ಕಂಗೊಳಿಸುವ ಗಣಪತಿಯ ಈ ರೂಪ ತನ್ನ ಕೈಗಳಲ್ಲಿ ಮಾವಿನ ಹಣ್ಣು, ಪಾಶ, ಅಂಕುಶಗಳನ್ನು ಹಿಡಿದು ತನ್ನದೇ ದಂತವನ್ನು ಹಿಡಿದು ಕೂತಿರ್ತಕ್ಕಂಥದ್ದನ್ನು ನಾವು ನೋಡಬಹುದು. ಉದ್ದಂಡ ಗಣಪತಿ. ಭತ್ತವನ್ನು ತುಂಬಿರ್ತಕ್ಕಂಥ ಮುತ್ತು ರತ್ನಖಚಿತವಾದ ಕಳಶ, ಕಬ್ಬು, ದಂತ, ಕಮಲದ ಹೂವು, ಹಣ್ಣುಗಳನ್ನು ಹಿಡಿದು ಬಿಳಿ ಬಣ್ಣದಿಂದ ಕಂಗೊಳಿಸ್ತಾ ಇರ್ತಕ್ಕಂಥ ಗಣಪ ತನ್ನ ಪತ್ನಿಯೊಂದಿಗೆ ಕೂತಿರ್ತಕ್ಕಂಥದ್ದನ್ನು ಈ ರೂಪದಲ್ಲಿ ನಾವು ಕಾಣಬಹುದು. ಇನ್ನು ಋಣ ವಿಮೋಚನ ಗಣಪತಿ. ಕೆಂಪು ವಸ್ತ್ರವನ್ನು ಧರಿಸಿ ಪಾಶ ಅಂಕುಶಗಳನ್ನು ಎರಡೂ ಕೈಗಳಲ್ಲಿ ಹಿಡಿತಿರ್ತಕ್ಕಂಥ ಈ ಸ್ವಾಮಿ ಭಕ್ತರುಗಳನ್ನು ಸಾಲಬಾಧೆಗಳಿಂದ ಮುಕ್ತಗೊಳಿಸ್ತಕ್ಕಂಥ ರೂಪದ ರೂಪದಲ್ಲಿ ಇರೋದನ್ನು ನಾವು ನೋಡಬಹುದು. ದುಂಡಿ ಗಣಪತಿ. ಕೆಂಪು ಬಣ್ಣದ ದೇಹವನ್ನು ಹೊಂದಿರತಕ್ಕಂಥ ಈ ಗಣಪತಿಯ ರೂಪ ಕೈಗಳಲ್ಲಿ ತನ್ನ ದಂತವನ್ನು, ರುದ್ರಾಕ್ಷಿ ಮಾಲೆಯನ್ನು ಹಿಡಿದು ಕೂತಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದು. ಇನ್ನು ದ್ವಿಮುಖ ಗಣಪತಿ. ಹೆಸರೇ ಸೂಚಿಸ್ತಾ ಇದೆ ದ್ವಿಮುಖ ಅಂತ. ಅಂದರೆ ಎರಡು ಮುಖಗಳನ್ನು ಹೊಂದಿರತಕ್ಕಂಥ ಸ್ವಾಮಿ ಎರಡು ಬದಿಗಳಿಗೆ ಮುಖ ಮಾಡಿ ಪಾಶಾಂಕುಶಗಳನ್ನು ಹಿಡಿದು ಕೆಂಪು ವಸ್ತ್ರಧಾರಿಯಾಗಿ ಕೂತಿರ್ತಾರೆ.
ತ್ರಿಮುಖ ಗಣಪತಿ ಅಮೃತದ ಕಳಶ, ಪಾಶಾಂಕುಶಗಳನ್ನು ಹಿಡಿದು ಮೂರು ಮುಖಗಳನ್ನು ಒಳಗೊಂಡು ಚಿನ್ನದ ಕಮಲದ ಹೂವಿನ ಮೇಲೆ ವಿರಾಜಿಸ್ತಾ ಇರ್ತಕ್ಕಂಥ ರೂಪ ತ್ರಿಮುಖ ಗಣಪತಿ. ಇನ್ನು ಸಿಂಹ ಗಣಪತಿ. ಸಿಂಹದ ಮುಖವನ್ನು ಹೊಂದಿರತಕ್ಕಂಥ ಸ್ವಾಮಿ ಕಮಲ, ವೀಣೆ, ಚಕ್ರ, ರತ್ನ ಖಚಿತವಾದಂಥ ಕಳಶ, ಹೂವು, ಬಿಳಿ ಬಣ್ಣದ ಶಂಖವನ್ನು ಹಿಡಿದು ಬಿಳಿ ಬಣ್ಣದಿಂದ ರಾರಾಜಿಸುವಂತಹ ರೂಪ ಸಿಂಹ ಗಣಪತಿ. ಇನ್ನು ಯೋಗ ಗಣಪತಿ. ಧ್ಯಾನ ನಿರತ ಭಂಗಿಯಲ್ಲಿ ಕುಳಿತಿರ್ತಕ್ಕಂಥ ಗಣಪ ಸೂರ್ಯನಂತೆ ಕಂಗೊಳಿಸ್ತಾ ಇದ್ದು ಪಾಶಾಂಕುಶಗಳನ್ನು, ಕಬ್ಬು, ಹೂವು ಮತ್ತು ಯೋಗ ದಂಡವನ್ನು ಹಿಡಿದು ರಾರಾಜಿಸ್ತಾ ಇರ್ತಕ್ಕಂಥ ರೂಪದಲ್ಲಿ ಯೋಗ ಗಣಪತಿಯನ್ನು ನಾವು ಕಾಣಬಹುದು. ದುರ್ಗಾ ಗಣಪತಿ. ಎಂಟು ಕೈಗಳನ್ನು ಹೊಂದಿರತಕ್ಕಂಥ ಗಣಪನ ಈ ರೂಪದಲ್ಲಿ ಪಾಶಾಂಕುಶ, ಬಿಲ್ಲು ಬಾಣಗಳು, ನೇರಳೆ ಹಣ್ಣು, ದಂತಗಳನ್ನು ಹಿಡಿದಿರ್ತಕ್ಕಂಥ ಸ್ವಾಮಿ ಕೆಂಪು ವಸ್ತ್ರಗಳನ್ನು ಧರಿಸಿ ರಾರಾಜಿಸ್ತಾ ಇರೋದನ್ನು ಇಲ್ಲಿ ನಾವು ನೋಡಬಹುದು. ಇನ್ನು ಸಂಕಷ್ಟಹರ ಗಣಪತಿ. ಹೆಸರೇ ಸೂಚಿಸ್ತಾ ಇದೆ ಸಂಕಷ್ಟಹರ ಅಂತ. ಅಂದರೆ ಭಕ್ತರ ಕಷ್ಟಗಳನ್ನೆಲ್ಲ ಪರಿಹರಿಸ್ತಕ್ಕಂಥ ಈ ಗಣಪತಿ ಕಮಲದ ಹೂವನ್ನು ಹಿಡಿದು ಬಿಳಿ ದೇಹದಿಂದ ಸಕಲ ಆಭರಣಗಳಿಂದ ಕಂಗೊಳಿಸ್ತಾ ಇರ್ತಕ್ಕಂಥ ರೂಪ ಸಂಕಷ್ಟಹರ ಗಣಪತಿಯಾಗಿದೆ. ಧನ್ಯವಾದಗಳು. ಗಾಡ್ is with us ಚಾನಲ್ಗೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.